ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Mohitha. Welcome back to my YouTube channel Mohitha Tales. So ಇವತ್ತು ಡೇಟ್ ಬಂದು ಆಗಸ್ಟ್ ಸಿಕ್ಸ್ ಅನಿಸುತ್ತೆ. ಎಸ್, ಆಗಸ್ಟ್ ಸಿಕ್ಸ್ತು. ಈ ವ್ಲಾಗ್ ಬಂದು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ನಡೀತು ಅಂತ. I I mean ಶುರು ಆಗೋಕ್ಕಿನ್ನೂ ಟೂ ಡೇಸ್ ಇದೆ, ಬಟ್ ನೀವು ನಿಮ್ಮ ಮನೇಲಿ ನೋಡಿರ್ಬೋದು ಆಲ್ಮೋಸ್ಟ್ ಯಾರ್ಯಾರ ಮನೇಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ ದೇವ್ರನ್ನ ಕೂರಿಸ್ತಾರೆ, ಯಾರ ಮನೇಲಿ ಕೂರಿಸಲ್ಲ, ಎಲ್ಲರೂ ಕೂಡ ಮನೆ ಕ್ಲೀನಿಂಗ್ನ ಶುರು ಮಾಡಿಬಿಟ್ಟಿರ್ತಾರೆ ಆಗಲೇ. ಬಟ್ ಏನಂದರೆ ಮೈಸೂರಲ್ಲಿ ಸ್ವಲ್ಪ ಮಳೆ ಬಿಟ್ಟು ಬಿಟ್ಟು ಬರ್ತಾಯಿದೆ. ನಾ ಅದಕ್ಕೆ ನಾವು ವಾಷಿಂಗ್ನೆಲ್ಲ ಪೋಸ್ಟ್ಪೋನ್ ಮಾಡ್ಕೊಂಡು ಪೋಸ್ಟ್ಪೋನ್ ಮಾಡಿಕೊಂಡು ಇವತ್ತು ಓಹ್ ಎಲ್ಲ ವಾಷಿಂಗ್ ಹಾಕಿ ನಾನೇ I mean machine ಇದೆ, ನಾನು ನಾನು ಕುತ್ಕೊಂಡು ಹ್ಯಾಂಡ್ ವಾಶ್ ಎಲ್ಲ ಏನು ಮಾಡಿಲ್ಲ. ಬಟ್ ಅದು ಅದನ್ನ ತಂದು ಒಣಗಾಕಿ ಒಣಗ್ಸೋದೇ ದೊಡ್ಡ ನನಗೆ ಟಾಸ್ಕಾಗೋಗಿದೆ. ಸೊ ಎಸ್, ಇವಾಗ ಬಿಸಿಲು ಬಂತು, ಫುಲ್ ಖುಷಿ ಆಗೋಯ್ತು. ಮೇಲೆ ಓಡಿ ಬಂದು ವ್ಲಾಗ್ ಶುರು ಮಾಡಿದೆ. ಸೊ ಎಸ್, ಅಷ್ಟೇ. ಆ್ಯಂಡ್ ಗೈಸ್, ನನಗಂತೂ ಕೆಲಸನ ಎಲ್ಲಿಂದ ಶುರು ಮಾಡೋದು ಅನ್ನೋದೇ ಅರ್ಥ ಆಗ್ತಾಯಿಲ್ಲ. ನನಗೆ ಹಬ್ಬ ತುಂಬ ಇಷ್ಟ, ಆದರೆ ಈ ಥರ ಕೆಲಸ ಮಾಡೋಕ್ಕೆಲ್ಲ ಒಂದು ಸ್ವಲ್ಪ ಅಂದರೆ ಮುಂಚೆ ಮಾಡ್ತಿದ್ದೆ, ಇವಾಗ ಸ್ವಲ್ಪ ಲೇಸಿ ಆಗಿಬಿಟ್ಟಿದ್ದೀನಿ ಟೂ ಇಯರ್ಸಿಂದ. ಅದಕ್ಕೆ ಟೂ ಇಯರ್ಸ್ ಆದಮೇಲೆ ಇವತ್ತೇ ನಾನು ಹೆವಿ ಇಷ್ಟು ಕ್ಲೀನಿಂಗ್ ಎಲ್ಲ ಒಬ್ಬಳೇ ಮಾಡ್ತಾಯಿರೋದು. ಅದಕ್ಕೂ ಮುಂಚೆ ಎಲ್ಲ ನಾನೇ ಸ್ಕೂಲ್ ರಜೆ ಹಾಕ್ಬಿಟ್ಟೆಲ್ಲ ಮಾಡ್ತಿದ್ದೆ. ಆದರೆ ಗ್ಯಾಪ್ ಆಗೋಯ್ತಲ್ಲ, ನನಗೆ ಒಂಥರ ಇರಿಟೇಟ್ ಆಗ್ತಿದೆ ಇವತ್ತು. ಮ ಎಲ್ಲಿಂದ ಶುರು ಮಾಡಲಿ, ಏನು ಮಾಡಲಿ, ಯಾವ್ದು ಫಸ್ಟ್ ಮಾಡಲಿ, ಏನೋ ಗೊತ್ತೇ ಆಗ್ತಲ್ಲ ಒಂಥರ. ಸೊ ನನ್ನ ಕಷ್ಟನ ಇಲ್ಲಿ ಹಂಚ್ಕೊಳ್ಳೋಣ ಅಂದ್ಕೊಂಡೆ ಅಷ್ಟೆ. ಸೊ ಏನಂದರೆ ಹಬ್ಬದ ಟೈಮಲ್ಲಿ ಎಲೆ ಸಿಗೋದು ತುಂಬ ಕಷ್ಟ. ವೀಳ್ಯದೆಲೆ ಅರ್ಶಿನ ಕುಂಕುಮಕ್ಕೆಲ್ಲ ಕೊಡಬೇಕಿರುತ್ತೆ. ಅಂಗಡಿಗೆ ಹೋಗಿ ಎಷ್ಟು ಕೊಡ್ತೀವಿ ಕಾಸು, ಎಷ್ಟು ಕೊಡ್ತೀವಿ ಅಂದ್ರೂ ಎಲೆ ಸಿಗೋದು ತುಂಬ ಕಷ್ಟ. ಇಲ್ಲಿ ನಮ್ಮನೆ ಡೌನಲ್ಲಿ ಒಬ್ಬರು ಆಂಟಿ ತುಂಬ ಚೆನ್ನಾಗಿ ವೀಳ್ಯದೆಲೆ ಬೆಳೆಸಿದ್ದಾರೆ. ಅವ್ರ ಹತ್ರ ಇಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಫುಲ್ ಖುಷಿ ಆಗ್ತಿದೆ ನನಗೆ. ಐವತ್ತು ರೂಪಾಯಿಗೆ ಅರವತ್ತು ಎಪ್ಪತ್ತೆಲೆ ಕೊಟ್ಟರು. ಸದ್ಯ ಎಲ್ಲ ಎಲ್ಲಿ ಸಿಟಿ ಫುಲ್ ಒಳಗೆ ಎಲ್ಲಿ ಸುತ್ತಿದ್ರೂ ಎಲೆ ಸಿಗೋದು ತುಂಬ ಕಷ್ಟ ಆ್ಯಕ್ಚುಲಿ. ಚೆನ್ನಾಗಿರೋದಂತೂ ಸಿಗೋದೇ ಇಲ್ಲ, ಇಲ್ಲ ಅವರೇ ಬೆಳೆದಿರೋದ್ರಿಂದ ತುಂಬ ಚೆನ್ನಾಗಿದೆ. ಇವಾಗ ನೆಕ್ಸ್ಟು ಹೊರಗಡೆ ಹೋಗಬೇಕು. ಇನ್ನು ಹಣ್ಣು, ಸ್ವೀಟ್ಸು, ತಟ್ಟೆ ತುಂಬಕ್ಕೆ ಫ್ರೂಟ್ಸ್ ಎಲ್ಲ ಬೇಕು ಇನ್ನು. ಸೊ ನಾನು ಅಕ್ಕ ಇವಾಗ ರೆಡಿ ಆಗಿಬಿಟ್ಟು ಸ ಇಲ್ಲೇ ಸರ್ಕಲ್ಗೆ ಹೋಗ್ತೀವಿ, ಸಿಟಿಗೆ ಹೋಗಲ್ಲ, ಸಿಕ್ಕಾಪಟ್ಟೆ ರಶ್ಶು, ಗಾಡಿ ಓಡ್ಸೋಕ್ಕೆ ಆಗಲ್ಲ ಅಲ್ಲಿ, ಎಲ್ಲಿ ನಿಲ್ಸೋದು ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಆಗಿರುತ್ತೆ. ಸೊ ಇಲ್ಲಿ ವಿವೇಕಾನಂದ ಸರ್ಕಲ್ ನಮ್ಮ ಹಳೆ ಮನೆ ಹತ್ರ ಹೋಗಿ ಇನ್ನು ಹೂ ಹೂವು ಇಲ್ಲ ಹೂವು ಮಾರ್ನಿಂಗ್ ತೊಗೊಂಡೆ. ಇನ್ನು ತಾವರೆ ಹೂವು ಅಲ್ಲಿತ್ತು, ಜಿಮ್ಮಿಂದ ಬರ್ತಾ ನೋಡ್ಬಿಟ್ಟು ಸುಮ್ಮನಾಗೋದೆ ನಾನು. ಮನೆಗೆ ಬಂದು ಹೇಳ್ದೆ, ಅಮ್ಮ ಸಿಕ್ಕಾಪಟ್ಟೆ ಹೊಟ್ಟೆ ಉರ್ಕೊಂಡ್ರು. ಅದು ಸಿಗೋದು ತುಂಬ ಕಷ್ಟ, ತುಂಬ ಚೆನ್ನಾಗಿ ಅರಳಿರೋದೇ ಇತ್ತು.
ಸಿಕ್ಕಾಪಟ್ಟೆ ಬೇಜಾರಾಯ್ತು ಮನೆಗೆ ಬಂದುಬಿಟ್ಟು. ಈಗ ಮತ್ತೆ ಫಸ್ಟ್ ಹೋಗಿ ಅಲ್ಲೋಗಿ ನೋಡ್ತೀವಿ, ಹೋಗ್ತಾನೆ ಅಲ್ಲಿದ್ದರೆ ಅಲ್ಲಿ ತಾವರೆ ಹೂವು ತೊಗೊತೀವಿ.
ಸೊ ಇವಾಗ ಟೈಮ್ ಲೆವೆನ್ ಓ ಕ್ಲಾಕ್ ಆಗಿದೆ. ಇದು ಸ್ಯಾರಿ ನಾವು ತಂದು ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಆಯಿತು. ಇವಾಗ ಶುರು ಮಾಡಿದೆ ಉಡ್ಸೋಕ್ಕೆ.
ಟೈಮ್ ಬಂದು ಐದು ಕಾಲು, ಇನ್ನು ಐದು ಹತ್ತು. ಆಗಲೇ ನಮ್ಮ ಮನೇಲಿ ಪೂಜೆ ಆಗಿದೆ. ಪೂಜೆ ಆಗಿ ಆಲ್ರೆಡಿ ಟೆನ್ ಟೆನ್ ಮಿನಿಟ್ಸ್ ಆಯಿತು. ನಾಲ್ಕೂವರೆಗೆ ಶುರು ಮಾಡಿದ್ವಿ ಇವತ್ತು, ಬೇಗ ಮಾಡಿದ್ದೀವಿ. ಆಯ್ತು ಆಯಿತು. ರೇಣುನು ಪೂಜೆಲಿ ಪಾರ್ಟಿಸಿಪೇಟ್ ಮಾಡ್ದೆ ಇವತ್ತು. ಕ್ಲಿಪ್ ಅಟ್ಯಾಚ್ ಮಾಡಿ ಇಲ್ಲಿ ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್. ಆಯಿತು, good boy. What is this behaviour?
ನೀನು ಕೈ ಮಾಡಿಕೊ ಸುಮ್ಮನಿರು.
ಗೈಸ್, ಏನಂದರೆ ಡೆಕೋರೇಷನ್ನೇ ತೋರಿಸಿಲ್ಲ ನಾನೇನು ಮಾಡಿಲ್ಲ, ಒಂದು ಒಂದು ಕೆಲಸನೂ ಮಾಡಿಲ್ಲ ನಾನು. ಟ್ವೆಲ್ ಓ ಕ್ಲಾಕ್ ತನಕ ಮಾಡ್ತಿದ್ವಿ, ಅದಾದಮೇಲೆ ನಾನು ಹೋಗಿ ಮಲ್ಕೊಂಬಿಟ್ಟೆ, ಹಂಗಾಗಲಿಲ್ಲ. ಮತ್ತು ನೆಕ್ಸ್ಟ್ ಎದ್ದಿದ್ದೆ ತ್ರೀ ಓ ಕ್ಲಾಕ್ಗೆ. ಆ ತ್ರೀ ಅವರ್ಸ್ ಪೂರ್ತಿ ಅಕ್ಕನೇ ಮಾಡಿರೋದು. ಅಕ್ಕನೇ ಸ್ಯಾರಿ ಉಡಿಸಿ ಫುಲ್ ಎಲ್ಲ ದೇವ್ರ ಮನೆ ಪ್ರತಿಯೊಂದು ಕ್ಲೀನಾಗಿರ್ಬೋದು, ಹೂ ಮುಡ್ಸಿರೋದು, ಇನ್ನೇನು ಅಲ್ಲಿ ಒಟ್ನಲ್ಲಿ ಅರೇಂಜ್ಮೆಂಟ್ಸ್ ಎಲ್ಲ ಅಕ್ಕನೇ ಮಾಡಿರೋದು. ಅಕ್ಕ ಅಮ್ಮ ಗೈಡ್ ಮಾಡ್ತಿದ್ರು, ಅಕ್ಕ ಒಬ್ಬಳೇ ಸಿಂಗಲ್ ಹ್ಯಾಂಡೆಡಾಗಿ ಸ್ಯಾರಿ ಡ್ರೆಪ್ ಮಾಡಿರೋದು. ತುಂಬ ಖುಷಿ ಆಯಿತು ಇದು ನೋಡಿದ್ಮೇಲೆ. ಈ ವ್ಲಾಗ್ಗಳು ನೋಡಬಾರ್ದು, ನೋಡಿ ನೋಡಬಾರ್ದು, ನೋಡಿದ್ರೆ ಕೊಂಬು ಬಂದುಬಿಡುತ್ತೆ ಆಮೇಲೆ. ವೆಯ್ಟ್ ತೋರಿಸ್ತೀನಿ. ನೆಕ್ಸ್ಟು ಟಿಫನ್ ಮಾಡ್ಕೊತೀವಿ ಬೇಗ. ನೈಟ್ ಸರಿಯಾಗೇನೂ ತಿನ್ನಲಿಲ್ಲ. ಏನು ತಿಂದ್ವಿ ನೈಟು? ನೈಟ್ ಊಟನೇ ಮಾಡಲಿಲ್ಲ. ಸಂಜೆ ಪಿಜ್ಜಾ ಆರ್ಡ್ರ್ ಮಾಡ್ಕೊಂಡು ಅದು ತಿನ್ಕೊಂಡು ಕೆಲಸ ಶುರು ಮಾಡಿದ್ದು. ಹಾಗೆ ಮಲ್ಕೊಂಬಿಟ್ವಿ, ಊಟನೇ ಮಾಡಲಿಲ್ಲ. ಸೊ ಇವಾಗ ಪಲಾವ್, ವೆಜಿಟೇಬಲ್ ಪಲಾವ್ ಮಾಡಿಬಿಟ್ಟು ಅದಕ್ಕೆ ಪನ್ನೀರ್ ಗ್ರೇವಿ. ಪನ್ನೀರ್ ನಾನು ಮಾಡ್ತೀನಿ, ಪಲಾವ್ ಅಮ್ಮ ಮಾಡ್ತಾರೆ. ಇವತ್ತು ಪೂರ್ತಿ ಅದೇ ಸಾಕು. ಆ್ಯಂಡ್ ನೈವೇದ್ಯಕ್ಕೆ ಕೇಸರಿ ಭಾತ್ ಮಾಡಬೇಕಂತೆ, ಅದನ್ನು ನಾನೇ ಮಾಡ್ತೀನಿ ಅಂತ ವಹಿಸ್ಕೊಂಡಿದ್ದೀನಿ. ಇವಾಗ ಶುರು ಮಾಡಿದೆ ಅಡುಗೆ ಮಾಡೋಕ್ಕೆ.
We respect our profession so much.
Kesari bath ಮಾಡೋಕ್ಕೆ ಶುರು ಮಾಡಿದ್ದೀನಿ.
ಏನು ಗೊತ್ತಾ, ಆ್ಯಕ್ಚುಲಿ ನಾನು ಮೆಹಂದಿ ಹಾಕ್ಕೊಂಡೇ ಇರಲಿಲ್ಲ. ನಾನು ಯಾವಾಗಲೂ ಹಬ್ಬಕ್ಕೆ ಟೂ ಡೇಸ್ ಇದೆ ನನಗೆ ಮೆಹಂದಿ ಹಾಕ್ಕೊಂಡು ಚೆನ್ನಾಗಿ ಕಲರ್ ಬಂದಿರುತ್ತೆ ಅಂದ್ಬಿಟ್ಟು ಬೇಗ ಮೆಹಂದಿ ಹಾಕ್ಕೊಂಡ್ಬಿಡ್ತೀನಿ. ಈ ಸಲ ಆಗಲಿಲ್ಲ, ಮನೇಲೇ ಇದ್ದೆ, ಬಟ್ ಆ ಕಡೆ ಅಷ್ಟು ಗಮನ ಕೊಡಲಿಲ್ಲ. ಸೊ ಅರ್ಜೆಂಟಾಗಿ ಅಂದರೆ ನಾನು ನಿಧಾನಕ್ಕೆ ಹಾಕ್ಕೊಂಡ್ರೂ ಈ ಈ ಡಿಸೈನೇ ಜಾಸ್ತಿ ಪ್ರಿಫರ್ ಮಾಡೋದು. ಇದನ್ನ ಈ ಲೆಫ್ಟ್ ಹ್ಯಾಂಡಿಗೆ ನಾನು ಹಾಕ್ಕೊಂಡೆ, ರೈಟ್ ಹ್ಯಾಂಡಿಗೆ ನಮ್ಮ ಹೆಂಗೆ ಹಾಕ್ಕೊಟ್ಟಿದ್ದಾರೆ ನೋಡಿ. It's okay. So ಇವಾಗ ರೆಡಿ ಆಗಬೇಕು. ವೆಯ್ಟ್, ನಾನು ಈ ಮೆರೂನ್ ಕಲರ್ ಸ್ಯಾರಿ ವೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮೇನ್ ಇಂಪಾರ್ಟೆಂಟ್ ವಿಷಯ ಏನಂದರೆ, ನಾನು ಹೊಸ ಫೋನ್ ತೊಗೊಂಡೆ ಇವಾಗ. ನಂದು ಹಳೆ ಟೆಂತಲ್ಲಿ ಅಮ್ಮ ಕೊಡಿಸಿದ್ದು ಫೋನು ಕೆಟ್ಟೋಯ್ತು, ರಿಪೇರ್ ಮಾಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಹೊಸ ಫೋನ್ನ ಬುಕ್ ಮಾಡ್ಕೊಂಡಿದ್ದೆ. I was like, ಓ ಇವತ್ತು ನಾನು ಅನ್ಬಾಕ್ಸ್ ಮಾಡ್ತೀನಿ ಅಂದ್ಕೊಂಡು ಫುಲ್ ಖುಷಿಯಾಗಿದ್ದೆ. ಕೊನೆಗೆ ಬಂತು ಡೆಲಿವರಿ. ಈ ಕಾರ್ಟ್ ಅವರು ಓ ಟಿ ಪಿ ಹೇಳಿ ಅಂತ ಹೇಳಿದ ತಕ್ಷಣ ನಂಗೆ ಗೊತ್ತಾಯಿತು ಅದು ಏನಂತಾರೆ, ಅದು ಓಪನ್ ಬಾಕ್ಸ್ ಡೆಲಿವರಿ ಅಂತ ಗೊತ್ತಾಯಿತು. ಸೊ ನಂಗೆ ಅಲ್ಲೇ ಮೂಡ್ ಆಫ್ ಆಗೋಯ್ತು. ನಾನು ರ್ಯಾಪರ್ ಎಲ್ಲ ತೆಗೆದು, ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ನಂಗೆ ತುಂಬ ಇಷ್ಟ ಅದು. ಅವರೇ ಬಂದುಬಿಟ್ಟು ಪರಪರ ಅಂತೆಲ್ಲ ತೆಗೆದು ಹೋಯ್ತು. Wait, let me show you. ನಾನು Vivo V twe Vivo V twenty five ತೊಗೊಂಡಿರೋದು. S, ನಾನು ಆ್ಯಕ್ಚುಲಿ ಏನು ಅಂದ್ಕೊಂಡಿದ್ದೆ ಅಂದರೆ, ಟೆಂತ್ ಆದಮೇಲೆ ಅಮ್ಮ ಕೊಡ್ಸಿದ ಫೋನ್ನ ಇನ್ನೂ ಹಂಗೆ ಇಂಜಿನಿಯರಿಂಗಲ್ಲಿ ಹಾಗೆ ಮುಗಿಸ್ಬಿಡೋಣ, ಹೆಂಗೋ ಒಂದು ಫೋರ್ ಇಯರ್ಸ್ ಅಡ್ಜಸ್ಟ್ ಮಾಡಿಕೊಂಡು. ಅಡ್ಜಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ವಿವೋ ವಿ ಸೆವೆಂಟೀನ್ ಪ್ರೋ ನನ್ನ ಹತ್ರ ಇದ್ದಿದ್ದು, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಕ್ಯಾಮ್ರಾ ಎಲ್ಲ ಅಂದ್ಕೊಂಡಿದ್ದೆ. ಬಟ್ ಅದು ಕೆಟ್ಟೋಯ್ತು, ನಾನೇ ಸರಿಯಾಗಿ ಇಟ್ಕೊಳ್ಳಿಲ್ವೇನೋ ಅಂತ ಫೀಲ್ ಆಗೋಯ್ತು. ಅದು ನಾನು ಫೋರ್ ಇಯರ್ಸ್ ಆದಮೇಲೆ ಗೂಗಲ್ ತೊಗೊಳ್ಳೋಣ ಅಂದ್ಕೊಂಡಿದ್ದೆ. ನಂಗೆ ಅದು ತುಂಬ ಇಷ್ಟ, ಅದು ಮಾಡೆಲ್ ಫೀಚರ್ಸ್ ಎಲ್ಲ. ಪರವಾಗಿಲ್ಲ, ಈಗ ಸದ್ಯಕ್ಕೆ ಮತ್ತೆ ವಿವೋನೇ ತೊಗೊಂಡಿದ್ದೀನಿ, ವಿ ಟ್ವೆಂಟಿ ಫೈವ್. ಎಸ್, ಒಂದು ಬ್ಯಾಕ್ ಕವರ್ ಬಂದು ಹಳೆ ಫೋನ್ಗೂ ಇದನ್ನೇ ಹಾಕ್ಕೊಂಡಿದ್ದೆ, ಟ್ರಾನ್ಸ್ಪರೆಂಟು, ಅದ್ರ ಮೇಲೆ ನಂದು ರೈನ್ಬೋದು ಪಿಕ್. ಆ್ಯಂಡ್ ಏನು ಗೊತ್ತಾ, ನನಗೆ ಫೋನ್ಗಿಂತ ಜಾಸ್ತಿ ಇದು ಪಿನ್ ಕೊಡ್ತಾರಲ್ಲ ಸಿಮ್ ತೆಗಿಯೋಕ್ಕೆ, ಅದು ತುಂಬ ಇಷ್ಟ ಆಯ್ತು ನನಗೆ. ಅದು ಎಷ್ಟು ಕ್ಯೂಟಾಗಿದೆ ಗೊತ್ತಾ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅದೊಂದು. ಆ್ಯಂಡ್ ಈ ಕಲರ್ ಬಂದು ಆ್ಯಕ್ಚುಲಿ ಆರೆಂಜ್ ಕಲರ್, ಬೆಳಕಿಗೆ ಬಿದ್ದರೆ ಆರೆಂಜು, ನಾರ್ಮಲ್ ಆಗಿದ್ದರೆ ಒಂಥರ ವೈಟ್ ಬ್ಲೂಯಿಶ್ ಇಷ್ಟ ಆಯಿತು. ಸೊ ಎಸ್, ಇವಾಗ ಸ್ಯಾರಿ ಉಟ್ಕೊಂಡು ರೆಡಿ ಆಗಿಬಿಟ್ಟು ಆಮೇಲೆ ಪೂಜೆ ಕತೆ ಸಾರಿ ಸ್ತೋತ್ರ ಓದ್ಬಿಟ್ಟು ಆಮೇಲೆ ಹೋಗಿ ಎಲ್ಲರನ್ನೂ ಕರೆದ್ಬಿಟ್ಟು ಎಲ್ಲರ ಮನೆಗೆ ಹೋಗಿ ಅಲಂಕಾರ ನೋಡಿಕೊಂಡು ಬರೋದು, ಹಬ್ಬ ಮುಗಿಯುತ್ತೆ ಅಷ್ಟೆ. ಎಸ್, ರೆಡಿಯಾಗಿದ್ದೀನಿ, ಇರಿ ಪೂರ್ತಿ ತೋರಿಸ್ತೀನಿ.
Yes, ready. Actually sari ಅಮ್ಮ ಉಡ್ಸ್ಕೊಟ್ಟಿದ್ದು, ಚೆನ್ನಾಗಿ ಕಾಣಿಸ್ತಾ ಐತೆ. ಸ್ಯಾರಿ ಮಮ್ಮಿದೇನೆ. ಪರ್ಫೆಕ್ಟ್. ಆ್ಯಕ್ಚುಲಿ ಇವಾಗ ರೈನ್ಬೋಗೆ ಬಟ್ಟೆ ಹಾಕಿಸ್ಬೇಕು. ಅಕ್ಕ ರೆಡಿ ಆದಮೇಲೆ ಅವನಿಗೂ ಬಟ್ಟೆ ಹಾಕಿಸಿ ರೆಡಿ ಮಾಡ್ತೀವಿ. ರೈನ್ಬೋ ನೋಡ್ತಾ ಇದೆಯಾ? ಓಯ್,
ಹ್ಞೂ.
ನೋಡಿದ ತಕ್ಷಣ ಸುಮ್ಮನೆ ಆಗ್ತಾನಲ್ಲ.
ಕುಚ್ ಕುಚ್.
ಆ ಶರ್ಟ್ ಎತ್ತ ಚಿಂಟು ಮೇಲೆ ಒಂಚೂರು ಸರಿಯಾಗಿ.
ಬಿಕಿನಿ ಥರ ಕಾಣಿಸ್ತೈತೆ ಕಣೆ.
ಇರಿ ಇರಿ. ಹ್ಞೂ ಮಾಕೆ ರೇಂಬ ಇಲ್ಲಿ.
ಹಾಂ, ಈಗ ನೋಡಿ. ಇಲ್ಲಿ ನೋಡಮ್ಮ, ಇಲ್ಲಿ ಗುಂಡಿ ಗುಂಡಿ. ಓ ಓ ಓ ಓ ಓ ಓ.
ಚೆನ್ನಾಗಿ ಬರ್ತೈತೆ ಹೋಗಿ.
ಹ್ಞೂ, ನನ್ಕಿಂತಾನೆ ಚೆನ್ನಾಗಿ ಬಂದೈತೆ.
ಸೀರೆ ಆಯ್ತಲ್ಲ, ಸಾಕು, ಸೆಕೆನೇ ಆಗೋಯ್ತು.
ಅಲ್ಲಿ ನೋಡಮ್ಮ ರೇನ್ಬೋ, ಅಲ್ಲಿ ಮಮ್ಮಿ ಹತ್ರ ಟೀ ಟ್ರೀ ಟೀ ನೋಡು ಅಲ್ಲಿ ಅಲ್ಲಿ.
ತಗೋ ರೇಂಬ ಇಲ್ಲಿ.
ಲೋ ಲೋ ಸುಮ್ಮನೆ ಅಂದಿದ್ದು. ಸೊ ಇವಾಗ ಎಲ್ಲ ಕಡೆ ಹೋಗಿ ಎಲ್ರೂ ಮನೆಗೆ ಕರೆದ್ಬಿಟ್ಟು ಬಂದ್ವಿ. ರೈನ್ಬೋಗೆ ಡ್ರೆಸ್ ಹಾಕ್ಸಿ ಅವನ ಜೊತೆನೂ ಫೋಟೋ ಎಲ್ಲ ತೊಗೊಂಡು ಅವನ ಜೊತೆ ಆಟ ಆಡಿಕೊಂಡು ಎಲ್ಲ ಮುಗೀತು. ಸೊ ಇವಾಗ ಚೇಂಜ್ ಮಾಡಿಕೊಂಡು ಮೇಕಪ್ ಮಾ ರಿಮೂವ್ ಮಾಡಿಬಿಟ್ಟು ಫ್ರೆಶ್ ಆಗಿ ಆರಾಮಾಗಿ ರೆಸ್ಟ್ ಮಾಡಬೇಕು. ತ್ರೀ ಡೇಸಿಂದ ಕೆಲಸ ಮಾಡಿ ಸಾಕಾಗಿದೆ ನನಗಂತೂ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೊನೆ ತನಕ ವೀಡಿಯೋ ನೋಡಿದರೆ thank you so much ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.